Sudama Nagara KHDC colony ಎಂಬ 10ನೇ ವಾರ್ಡ್ನಲ್ಲಿ 40 ವರ್ಷಗಳಿಂದ ಗಣೇಶನ ಇಡ್ತಾ ಇದ್ದೀವಿ. 25 ವರ್ಷದಿಂದ ಸೀನಿಯರ್ ಆದ ದೊಡ್ಡವರು ಇಟ್ಕೊಂಡು ಬಂದಿದ್ದಾರೆ. ಅದನ್ನೇ ನಾವು ಹಾಗೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಇಂದಿನ ಯುವಕರು ಹೀಗೆ ಇನ್ನು ಮುಂದೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಮತ್ತೆ ಇಲ್ಲಿ ಪ್ರತಿಯೊಂದು ದಿನ ಒಂದೊಂದು ಕಾರ್ಯಕ್ರಮ ಇಡ್ತಾ ಇರ್ತೀವಿ. ಮೊದಲನೇ ದಿನ ಕೋಲಾಟ ಸ್ಪರ್ಧೆ, ರಾಧಾಕೃಷ್ಣ ಮಂಡಳಿ ಮಹಿಳೆಯರಿಂದ ಕೋಲಾಟ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಹಾಗೆ ಎರಡನೇ ದಿನ ಮ್ಯೂಸಿಕಲ್ ಚೇರು ಮತ್ತು ನೃತ್ಯ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇಂದು ಕೊನೆಯ ದಿನವಾದ ಆದ್ದರಿಂದ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಕಾಲುಳ್ಳಿ ಮುದ್ದೆ ಊಟ, ಪ್ರತಿ ವರ್ಷವೂ ಕಾಲುಳ್ಳಿ ಮುದ್ದೆ ಅನ್ನೋದು ಇಲ್ಲಿ ಸ್ಪೆಷಲ್ ಆಗಿರುತ್ತೆ. ಭಕ್ತಾದಿಗಳು ಸುತ್ತಮುತ್ತಲಿನ ಪ್ರತಿಯೊಬ್ಬರು ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಹಾಗೆ ನಮಗೆಲ್ಲ ಸಹಕರಿಸ್ತಾರೆ. ಇದು ಕೇವಲ ಶ್ರೀ ವಿನಾಯಕ ಗೆಳೆಯರ ಬಳಗ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಬಂದು ಇಲ್ಲಿ ಸಹಕರಿಸಿ ಅವರ ಒಂದು ಸಹಾಯದಿಂದ ನಾವು ಇಷ್ಟು ಚೆನ್ನಾಗಿ ಮಾಡೋಕ್ಕೆ ಅನುಕೂಲ ಆಗ್ತಾ ಇದೆ. ಪ್ರತಿ ವರ್ಷವೂ ಹೀಗೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಆ ದೇವರಲ್ಲಿ ಕೋರಿಕೊಳ್ಳುತ್ತೇವೆ.
ನಮ್ಮ Eagle Eyes TV ಕಡೆಯಿಂದ ಬಂದು ಮಾತಾಡಿದ್ದಕ್ಕೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆಯೇ ನೀವು ಇನ್ನಷ್ಟು ದೇವರು ಆರೋಗ್ಯ ಐಶ್ವರ್ಯ ಮತ್ತು ಸಹಕಾರವನ್ನು ಕೊಟ್ಟು ಇನ್ನೂ ಚೆನ್ನಾಗಿ ಮುಂದಿನ ದಿನಗಳಲ್ಲಿ ಗಣೇಶ ಒಂದು ಮೂರ್ತಿಯ ಒಂದು ಪ್ರತಿಷ್ಠಾಪನೆ ಮತ್ತು ಇನ್ನೆಲ್ಲ ಇತರ ಕಾರ್ಯಕ್ರಮಗಳು ಚೆನ್ನಾಗಿ ನೆರವೇರಲಿ ಅಂತ ನಮ್ಮ ಕಡೆಯಿಂದ ಆಶಿಸುತ್ತೇವೆ. ಧನ್ಯವಾದಗಳು.
Thank you.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ
ಕೆಳಗಡೆ ಬಿಟ್ರು, ಕೆಳಗಡೆ ಬಿಟ್ರು, ಹಾಗೆ ಕೆಳಗಡೆ ಬಿಟ್ರು, ಕೆಳಗಡೆ ಬಿಟ್ರು, ಹಾಗೆ ಇರ್ಲಿ ಸಾಕು.
ಬೃಂದಾವನ ಚಂದ, ಬೃಂದಾವನ ಚಂದ, ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ, ಜೈ ರಾಧೆ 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 ಗೋವಿಂದ, ಬೃಂದಾವನ ಚಂದ, ಬೃಂದಾವನ ಚಂದ, ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ, ನಂದಕುಮಾರ ನವನಿತ ಚೋರ ರಾಧೆ ಗೋವಿಂದ ತೋಳನ್ನಾಡೆ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೆ, ಕೈ ತೋಳು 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 ರಂಗ ತೋಳನ್ನಾಡೆ.
ಬಾಲಕೃಷ್ಣನೇ ತೋಳನ್ನಾಡೈ. ತೋಳು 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 ರಂಗ ತೋಳನ್ನಾಡೈ. ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ. ಉಳಿಯು ಗುರುಗಳ ಮಾದಾರಿಗಳ ನಿತ ತೋಳನ್ನ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದೆಜ್ಜೆ ಇಕ್ಕುತ, ಹೆಜ್ಜೆಯ ಮೇಲೊಂದೆಜ್ಜೆ ಇಕ್ಕುತ, ಗೆಜ್ಜೆ ಕಾಲ್ಗಳ ದನಿಯನ್ನು ತೋರುತ, ಹೆಜ್ಜೆಯ ಮೇಲೊಂದು ಗೆಜ್ಜೆ ಕಾಲ್ಗಳ ದನಿಯನ್ನು ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಬಾಯಿ. ಓಂ ಮಂಗಳಂ ಓಂಕಾರ ಮಂಗಳಂ, ಓಂ ನಮಃ ಶಿವಾಯ ಮಂಗಳಂ, ಶಿವಾಯ ಮಂಗಳಂ, ನಾಮ ಮಂಗಳಂ, ನಕಾರ ಮಂಗಳಂ, ನಾ ಮಂಗಳಂ, ನಕಾರ ಮಂಗಳಂ, ನಾದವೇದ ಕಲಾತೀತ ಗುರುವ ಮಂಗಳಂ, ಸದ್ಗುರುವ ಮಂಗಳಂ, ಓಂ ಮಂಗಳಂ ಓಂಕಾರ ಮಂಗಳಂ, ಓಂ ಮಂಗಳಂ ಓಂಕಾರ ಮಂಗಳಂ, ಓಂ ನಮಃ ಶಿವಾಯ ಮಂಗಳಂ, ಶಿವಾಯ ಮಂಗಳಂ, ಮಾ ಮಂಗಳಂ ಮಕಾರ ಮಂಗಳಂ, ಮಾ ಮಂಗಳೇಶವಾರಿ ಗೋವಿಂದ ಹರಿನಾರಾಯಣ ಹರಿ ಗೋ, ಹರಿ ಕೇಶವ ಹರಿ ಗೋವಿಂದ ಹರಿನಾರಾಯಣ ಹರಿ ಗೋ, ಹರಿ ಸುಂದರ ನಂದ ಮುಕುಂದ ಹರಿನಾರಾಯಣ ಹರಿ ಗೋ, ಸುಂದರ ನಂದ ಮುಕುಂದ ಹರಿನಾರಾಯಣ ಹರಿ ಗೋ. ವನಮಾಲಿ ಮುರಳೀಧಾರಿ ಗೋವರ್ಧನ ಗಿರಿಹರಧಾರಿ, ವನಮಾಲಿ ಮುರಳೀಧಾರಿ ಗೋವರ್ಧನ ಗಿರಿಹರಧಾರಿ, ನಿತ ನಿತ ಕರ ಮಾತರ ತೋರಿ ಗೋಪಿ ವನಮಾಲೆ. ಸಿರಿಯ ಬೇಡುವೆ ನಾ ನಿನ್ನ, ಸಿರಿಯ ಬೇಡುವೆ ನಾ ನಿನ್ನ, ಕೈ ಹಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ, ಸಿರಿಯ ಬೇಡುವೆ ನಾ ನಿನ್ನ, ಸಿರಿಯ ಬೇಡುವೆ ನಾ ನಿನ್ನ. ಭಕ್ತಿಯ ಸಿರಿಯನ್ನು ನಿನ್ನ ಜ್ಞಾನದ ಸಿರಿಯನ್ನು, ಭಕ್ತಿಯ ಸಿರಿಯನ್ನು ನಿನ್ನ ಜ್ಞಾನದ ಸಿರಿಯನ್ನು, ಪೂಜಿಸುವ ಸಿರಿಯ ಆದಿಸುವ ಸಿರಿಯ, ಪೂಜಿಸುವ ಸಿರಿಯ.
ಅಣ್ಣ, ಚೆನ್ನಾಗಿದ್ಯಾ ಅಣ್ಣ? ಮಾಡ್ತೀನಿ. ರೆಡ್ಡಿಗಾರು.
ನಾಗರಿಕ ಬಂಧುಗಳೆಲ್ಲ ವಿನಂತಿ. ಈಗ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮ. ಸಜ್ಜನ ನಾಗರಿಕ ಬಂಧುಗಳೇ, ಈಗ ಊಟದ ವ್ಯವಸ್ಥೆ ಆಗಿದೆ. ಎಲ್ಲ ಮಹಾಜನರು ಬಂದು ಪ್ರಸಾದ ಸ್ವೀಕರಿಸಿಕೊಳ್ಳುತ್ತಾ ಇದ್ದಾರೆ. ತಾವುಗಳು ಸುತ್ತಮುತ್ತಲಿನ ನಾಗರಿಕರು ವೇದಿಕೆ ಬಳಿ ಆಗಮಿಸಿ ಶ್ರೀ ವಿನಾಯಕ
కోరిన కోర్పులు పోయని కట్లు తీరవు నీవవి ఎంతకా.